ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಬಿಗ್ ಬಾಸ್ ಮನೆಯ ಹೊಸ ಅಪ್ಡೇಟ್ ಏನು ಅಂದ್ರೆ, ಬಿಗ್ ಬಾಸ್ ಮನೆಗೆ ಒಂದು ಟಾಸ್ಕ್ ಅನ್ನ ಕೊಡಲಾಗಿದೆ. ಅದರಲ್ಲಿ ಎರಡು ಟೀಮ್ಗಳಾಗಿ ವಿಂಗಡಣೆ ಮಾಡಲಾಗಿದೆ. ಆ ಒಂದು ಟೀಮ್ಗಳ ಉಸ್ತುವಾರಿಯನ್ನ ಗಿಲ್ಲಿ ಅವರು ಹಾಗೆ ಅಶ್ವಿನಿ ಅವರು ನಿರ್ವಹಿಸಬೇಕು. ಅದರ ಪ್ರಕಾರ ಒಂದು ಟೀಮಿನವರು ಡ್ರಮ್ ಅನ್ನ ಹಿಡ್ಕೊಂಡು ಅದ್ರ ಒಳಗಡೆ ಆಪೋಸಿಟ್ ಟೀಮಿನವರು ನೀರ್ ಹಾಕದೇ ಇರೋ ತರ ನೋಡ್ಕೋಬೇಕು. ಅಂದ್ರೆ ಆ ಡ್ರಮ್ಗೆ ಅದೇ ಒಂದು ಟೀಮಿನವರು ನೀರ್ ಹಾಕೋ ಹಾಗಿಲ್ಲ. ಆಪೋಸಿಟ್ ಟೀಮಿನವರು ಹೋಗಿ ಸ್ವಿಮ್ಮಿಂಗ್ ಪೂಲಿಂದ ನೀರನ್ನ ಎತ್ಕೊಂಡ್ ಬಂದು ಅವರು ಆಪೋಸಿಟ್ ಟೀಮಲ್ಲಿರೋ ಡ್ರಮ್ಗೆ ಹಾಕಬೇಕು. ಆಪೋಸಿಟ್ ಟೀಮ್ ಅವರು ಮತ್ತೊಂದು ಆಪೋಸಿಟ್ ಟೀಮ್ ಅವರು ಬಂದು ಆ ಡ್ರಮ್ ಒಳಗಡೆ ನೀರ್ ಹಾಕದಂತೆ ಪ್ರೊಟೆಕ್ಟ್ ಮಾಡಬೇಕು. ಸೊ ಜಾಸ್ತಿ ಏನಾದ್ರೂ ನೀರಿತ್ತು ಆ ಡ್ರಮ್ ಒಳಗಡೆ, ಯಾವ ಟೀಮಿನ ನೀರು ಜಾಸ್ತಿ ಇರುತ್ತೋ ಆ ಟೀಮು ವಿನ್ ಆಗತ್ತೆ. ಇದು ಇವತ್ತಿನ ಟಾಸ್ಕ್ ಆಗಿರುತ್ತೆ. ಈ ಒಂದು ಟಾಸ್ಕ್ ಅನ್ನ ಮಾಡುವಾಗ ಕಾವ್ಯ ಅವರು ಸ್ವಿಮ್ಮಿಂಗ್ ಪೂಲಿಂದ ನೀರನ್ನ ತಂದು ರೆಡ್ ಒಂದು ಡ್ರಮ್ ಒಳಗಡೆ ಹಾಕೋದಕ್ಕೆ ಅಂತ ಹೋಗ್ತಾರೆ. ಆಗ ಅವರಿಗೆ ಹಾಕೋದಕ್ಕೆ ಸ್ವಲ್ಪ ಕಷ್ಟ ಆಗಿ ಒಂದು ಟೇಬಲ್ ಇರುತ್ತೆ, ಅದ್ರ ಮೇಲೆ ಬಕೆಟ್ ಅನ್ನ ಇಟ್ಟು ಆಮೇಲೆ ಅದ್ರ ಮೇಲೆ ಹತ್ತಿ ನೀರನ್ನ ಹಾಕೋದಕ್ಕೆ ಅಂತ ಹೋಗ್ತಾರೆ. ಇನ್ನ ಬಕೆಟ್ ಅಲ್ಲಿ ನೀರ್ ತುಂಬಿದಂತಹ ಬಕೆಟ್ ಅನ್ನ ಆ ಒಂದು ಪೆಡಸ್ಟಾಲ್ ಮೇಲೆ ಇಟ್ಟಾಗ ಅಭಿಷೇಕ್ ಅವರು ಅದನ್ನ ಕಾಲಿಂದ ತಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ. ಅಭಿಷೇಕ್ ಅವರು ಈ ರೀತಿಯಾಗಿ ಮಾಡಿದಾಗ ಗಿಲ್ಲಿ ಅವರು ನೀನು ಪ್ರೊಟೆಕ್ಟ್ ಮಾಡು, ಅಂದ್ರೆ ನೀರ್ ಹಾಕ್ದೇ ಇರೋ ತರ ನೋಡ್ಕೋ, ಅದನ್ನ ಬಿಟ್ಟು ಬಕೆಟ್ ಎಲ್ಲ ತಳ್ಳಬಾರ್ದು ಹಂಗೆಲ್ಲ ಅಂತ ಹೇಳ್ತಾರೆ. ಆಗ ಅವರು ಇವ್ರು ಇಬ್ಬರ ಮಧ್ಯೆ ಅಷ್ಟೊಂದು ವಾದ ವಿವಾದ ನಡೆಯೋದಿಲ್ಲ. ಆದ್ರೆ ಅಶ್ವಿನಿ ಅವರು ಬಂದು ಕೆಲವೊಂದು ಮಾತುಗಳನ್ನ ಆಡ್ತಾರೆ. ಇದು ಹೆಚ್ಚಿನ ಪರಿಣಾಮವಾಗಿ ಜಗಳಕ್ಕೆ ಕಾರಣ ಆಗತ್ತೆ. ಅದೇನು ಅಂದ್ರೆ, ಮೊದ್ಲು ಉಸ್ತುವಾರಿನ ಕರೆಕ್ಟಾಗಿ ಮಾಡು ಅಂತ ಹೇಳಿ ಅಶ್ವಿನಿ ಅವರು ಗಿಲ್ಲಿ ಅವರಿಗೆ ಹೇಳ್ತಾರೆ. ಆಗ ಗಿಲ್ಲಿ ಅವರು ನನಗೆ ಗೊತ್ತಿದೆ, ನೀನ್ ಕರೆಕ್ಟಾಗಿ ಮಾಡಮ್ಮೋ ಅಂತಾರೆ. ಈಗ ಅಶ್ವಿನಿ ಅವರಿಗೆ ರೆಸ್ಪೆಕ್ಟ್ ಕೊಡದೆ ಮಾತಾಡಿದ್ದೀರಾ ಅಂತ ಹೇಳಿ, ನೀನು ತಾನು ಅನ್ಬೇಡ, ನೀನು ಅಂತ ಯಾರಿಗಂತ ಇದೀಯ ನೀನು ಅಂತ ಹೇಳಿ ಮಾತಾಡ್ತಾರೆ. ಅವಾಗ ನೀನ್ ಕರೆಕ್ಟಾಗಿ ಮಾಡು ಅಂತ ಮತ್ತೆ ಗಿಲ್ಲಿ ಅವರು ಹೇಳ್ತಾರೆ. ಇದರಿಂದ ನಿನ್ ವ್ಯಕ್ತಿತ್ವ ಗೊತ್ತಾಗತ್ತೆ, ಹೊರಗಡೆ ಜನ ನಿನ್ನನ್ ನೋಡ್ತಾರೆ, ನಿನ್ ವ್ಯಕ್ತಿತ್ವ ಗೊತ್ತಾಗತ್ತೆ ಅಂತ ಹೇಳಿ ಅವರನ್ನ ಟಾರ್ಗೆಟ್ ಮಾಡೋ ತರ ಮಾತಾಡ್ತಾರೆ. ಪ್ರತಿ ಸಲಾನೂ ಅಷ್ಟೇ ಅಶ್ವಿನಿ ಅವರು ಗಿಲ್ಲಿ ಅವರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಯಾಕೆಂದ್ರೆ ಪ್ರತಿ ಒಂದು ವಿಷಯಕ್ಕೂ ಅಷ್ಟೇ ಹೊರಗೆ ಜನ ನಿನ್ನ ನೋಡ್ತಿದ್ದಾರೆ, ನಿನ್ನ ವ್ಯಕ್ತಿತ್ವ ತೋರಿಸುತ್ತೆ, ನಂದ ಯಾವುದೇ ರೀತಿ ವ್ಯಕ್ತಿತ್ವ ಕಾಣೋದಿಲ್ಲ, ನೀನ್ ಮಾಡ್ತಿರೋದ್ರಿಂದ ನಿನ್ನ ವ್ಯಕ್ತಿತ್ವ ಹೊರಗಡೆ ಕಾಣಿಸುತ್ತೆ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ಕೇವಲ ಗಿಲ್ಲಿ ಅವರ ವ್ಯಕ್ತಿತ್ವ ಅಷ್ಟೇ ಅಲ್ಲ, ಅಶ್ವಿನಿ ಅವರ ವ್ಯಕ್ತಿತ್ವ ಹಾಗೆ ಮನೆಯಲ್ಲಿ ಇರುವಂತಹ ಪ್ರತಿಯೊಬ್ಬರ ವ್ಯಕ್ತಿತ್ವವೂ ಕೂಡ ಮನೆಯಿಂದ, ಬಿಗ್ ಬಾಸ್ ಮನೆಯಿಂದ ಆಚೆ ಇರುವ ಜನಗಳಿಗೆ ಗೊತ್ತಿದೆ ಯಾರು ಹೇಗೆ ಅಂತ. ಗಿಲ್ಲಿ ಅವರು ಯಾವುದೇ ಕಾರಣಕ್ಕೂ ಯಾರಿಗೂ ಕೂಡ ಜಗಳ ಮಾಡೋದಕ್ಕೆ ಹೋಗಲ್ಲ. ಅವರು ಕಾಮಿಡಿ ಸ್ವಲ್ಪ ಮಾಡ್ತಾರೆ, ಅದರಲ್ಲಿ ಅತಿಯಾಗಿ ಕೆಲವೊಬ್ಬರನ್ನ ರೇಗಿಸ್ತಾರೆ. ಅದನ್ನ ಬಿಟ್ಟು ಯಾವುದೇ ಕಾರಣಕ್ಕೂ ಯಾರ ಜೊತೆನೂ ಜಗಳ ಆಡೋದಕ್ಕೆ ಹೋಗೋದಿಲ್ಲ. ಆದ್ರೆ ಅಶ್ವಿನಿ ಅವರು ಯಾವುದೇ ಒಂದು ಮಾತನ್ನ ಆಡಿದ್ರು ಕೂಡ ಅವರು ಟಾರ್ಗೆಟ್ ಅನ್ನೋ ತರ ಗಿಲ್ಲಿ ಜೊತೆ ಜಗಳ ಆಡೋದಕ್ಕೆ ಹೋಗ್ತಾರೆ. ಇಲ್ಲಿ ಆಗಿರೋದು ಅಷ್ಟೇ. ಇಲ್ಲಿ ಆಗ್ತಾ ಇರೋದು ಅಭಿಷೇಕ್ ಅವರು ಬಕೆಟ್ ಅನ್ನ ಕಾಲಿಂದ ತಳ್ಳಿದ್ದಕ್ಕೆ ನೀವು ಆ ತರ ಮಾಡ್ಬಾರ್ದು, ನೀವು ಪ್ರೊಟೆಕ್ಟ್ ಮಾಡ್ಕೋಬೇಕು, ಅದನ್ನ ಬಿಟ್ಟು ಸೊ ತಳ್ಳಬಾರ್ದು ಅಂತ ಹೇಳಿ ಅವ್ರು ನೀರ್ ಹಾಕ್ತಾರೆ, ನೀವು ತಳ್ಳಬಾರ್ದು ಅಂತ ಹೇಳಿ ಅಭಿಷೇಕ್ ಅವರಿಗೆ ನಮ್ಮ ಗಿಲ್ಲಿ ಅವ್ರು ಹೇಳ್ತಾರೆ. ಆದ್ರೆ ಅದೇ ಒಂದು ವಿಷಯನ ಇಟ್ಕೊಂಡು ಗಿಲ್ಲಿ ಮತ್ತೆ ಅಶ್ವಿನಿ ಅವ್ರ ಮಧ್ಯೆ ಜಗಳ ಕೂಡ ಆಗುತ್ತೆ. ಆಗ ನೀನು ತಾನು ಹೋಗು ಬಾ ಅನ್ನೋ ತರ ಏಕವಚನದಲ್ಲಿ ಮಾತಾಡ್ಲಾಗತ್ತೆ. ಸೊ ಜಗಳ ಅಂತ ಬಂದಾಗ ಅಷ್ಟೇ, ಒಬ್ಬರ ವ್ಯಕ್ತಿತ್ವ ಹಾಗೆ ಅವ್ರ ಮಾತುಗಳು ಇಷ್ಟ ಆಗದೆ ಇದ್ದಾಗ ಅವರಿಗೆ ರೆಸ್ಪೆಕ್ಟ್ ಕೊಡೋದು ಕೂಡ ಕಡಿಮೆ ಆಗುತ್ತೆ. ಆಗ ಏಕವಚನ ಅನ್ನೋದು ಹೆಚ್ಚಾಗಿ ಬಳಕೆ ಆಗುತ್ತೆ ಅಂತಾನೆ ಹೇಳ್ಬೋದು. ನೋಡೋಣ ಇವತ್ತಿನ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ. ಸೊ ಈಗಂತೂ ನೋಡೋದ್ರ ಪ್ರಕಾರ, ಈ ಒಂದು ಪ್ರೋಮೋ ನೋಡೋದ್ರ ಪ್ರಕಾರ ಇಲ್ಲಿ ಗಿಲ್ಲಿ ಅವ್ರಿಗೆ ಹಾಗೆ ಅಶ್ವಿನಿ ಅವರಿಗೆ ಸ್ವಲ್ಪ ಜೋರಾಗಿನೇ ಜಗಳ ಆಗಿದೆ ಅಂತ ಹೇಳ್ಬೋದು. ಓಕೆ, ಕಾದ್ ನೋಡ್ಬೇಕು ಇವತ್ತಿನ ಎಪಿಸೋಡಲ್ಲಿ ಏನೆಲ್ಲ ಇರುತ್ತೆ ಅಂತ. ಮತ್ತೆ ಹೊಸದೊಂದು ಅಪ್ಡೇಟ್ ಒಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೋ, ಸೊ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಹೊಸ ವ್ಲಾಗಲ್ಲಿ ಸಿಗುವ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.